ಮಾದಕ ಮುಕ್ತ ಯುವಶಕ್ತಿ ಪ್ರತಿಜ್ಞೆ.
ಮಾದಕ ಮುಕ್ತ ಯುವಶಕ್ತಿ ಪ್ರತಿಜ್ಞೆ.
ನಾನು ಅಣ್ಣ ಹೇಳ್ರಿ, ಎಲ್ಲರೂ ಎಲ್ಲರೂ ಹೇಳ್ಬೇಕು.
ನಾನು
ನಾನು ಸದಾ ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ.
ನಾನು ಸದಾ ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ.
ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮಾಜದ ಒಳಿತಿಗಾಗಿ ನಾನು ಜವಾಬ್ದಾರಿಯುತ ನಡೆದುಕೊಳ್ಳುತ್ತೇನೆ.
ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮಾಜದ ಒಳಿತಿಗಾಗಿ ನಾನು ಜವಾಬ್ದಾರಿಯುತ ನಡೆದುಕೊಳ್ಳುತ್ತೇನೆ.
ನಾನು ನನ್ನ ಸ್ನೇಹಿತರಿಗೆ ಮಾದಕ ವಸ್ತು ಸೇವೆ ಸೇವನೆಯ ಅಪಾಯಗಳನ್ನು ವಿವರಿಸುತ್ತೇನೆ ಹಾಗೂ ಅವರಿಗೂ ಸರಿಯಾದ ಮಾರ್ಗವನ್ನು ತೋರಿಸುತ್ತೇನೆ.
ನಾನು ನನ್ನ ಸ್ನೇಹಿತರಿಗೆ ಮಾದಕ ವಸ್ತು ಸೇವನೆಯ ಅಪಾಯಗಳನ್ನು ವಿವರಿಸುತ್ತೇನೆ ಹಾಗೂ ಅವರಿಗೂ ಸರಿಯಾದ ಮಾರ್ಗವನ್ನು ತೋರಿಸುತ್ತೇನೆ.
ನಾನು ದೇಶದ ಭವಿಷ್ಯ ರೂಪಿಸುವ ಯುವಶಕ್ತಿಯ ಭಾಗವಾಗಿ ಮಾದಕ ಸೇವನೆಯ ವಿರುದ್ಧ ಧೈರ್ಯವಾಗಿ ನಿಂತುಕೊಳ್ಳುತ್ತೇನೆ.
ನಾನು ದೇಶದ ಭವಿಷ್ಯ ರೂಪಿಸುವ ಯುವಶಕ್ತಿಯ ಭಾಗವಾಗಿ ಮಾದಕ ಸೇವನೆಯ ವಿರುದ್ಧ ಧೈರ್ಯವಾಗಿ ನಿಂತುಕೊಳ್ಳುತ್ತೇನೆ.
ನಾನು ಎಂದಿಗೂ ಮಾದಕ ವಸ್ತುಗಳನ್ನು ಬಳಸುವುದಿಲ್ಲ.
ನಾನು ಎಂದಿಗೂ ಮಾದಕ ವಸ್ತುಗಳನ್ನು ಬಳಸುವುದಿಲ್ಲ.
ಪ್ರತಿಜ್ಞೆ ಮಾಡಕತ್ತೀರಿ, ಬಳಸುವುದಿಲ್ಲ.
ಬಳಸುವುದಿಲ್ಲ.
ನಾನು ನಿಷ್ಠೆ, ಶಿಸ್ತು ಮತ್ತು ಜವಾಬ್ದಾರಿಯೊಂದಿಗೆ ಜೀವನ ನಡೆಸುತ್ತೇನೆ.
ನಾನು ನಿಷ್ಠೆ, ಶಿಸ್ತು ಮತ್ತು ಜವಾಬ್ದಾರಿಯೊಂದಿಗೆ ಜೀವನ ನಡೆಸುತ್ತೇನೆ.
ನಾನು ಮಾದಕ ವಸ್ತುಗಳ ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತನಾಗಿರುತ್ತೇನೆ ಮತ್ತು ಇತರರಲ್ಲಿಯೂ ಜಾಗೃತಿ ಮೂಡಿಸುತ್ತೇನೆ.
ನಾನು ಮಾದಕ ವಸ್ತುಗಳ ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತನಾಗಿರುತ್ತೇನೆ ಮತ್ತು ಇತರರಲ್ಲಿಯೂ ಜಾಗೃತಿ ಮೂಡಿಸುತ್ತೇನೆ.
ನಾನು ಮಾದಕ ಸೇವನೆ ವಿರು ವಿರೋಧಿ.
ನಾನು ಮಾದಕ ಸೇವನೆ ವಿರೋಧಿ.
ನಾನು ಎಲ್ಲ ಕಾನೂನು ಹಾಗೂ ಸಮಾಜಮುಖ ಕ್ರಮಗಳನ್ನು ಬೆಂಬಲಿಸುತ್ತೇನೆ.
ನಾನು ಎಲ್ಲ ಕಾನೂನು ಹಾಗೂ ಸಮಾಜಮುಖ ಕ್ರಮಗಳನ್ನು ಬೆಂಬಲಿಸುತ್ತೇನೆ.
ನಾನು ಮಾದಕ ಮುಕ್ತ ಭಾರತ ಹಾಗೂ ಮಾದಕ ಮುಕ್ತ ಕರ್ನಾಟಕ
ನಾನು ಮಾದಕ ಮುಕ್ತ ಭಾರತ ಹಾಗೂ ಮಾದಕ ಮುಕ್ತ ಕರ್ನಾಟಕ ನಿರ್ಮಾಣಕ ತೀವ್ರ ಬದ್ಧತೆಯೊಂದಿಗೆ ತೊಡಗಿರುತ್ತೇನೆ ಎಂದು ನಾನು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ನಿರ್ಮಾಣಕ ತೀವ್ರ ಬದ್ಧತೆಯೊಂದಿಗೆ ತೊಡಗಿರುತ್ತೇನೆ ಎಂದು ನಾನು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಇವತ್ತೆಲ್ಲರೂ ಪ್ರತಿಜ್ಞೆ ಮಾಡಿ ಸರಿ ಬಿಡಿ, ಬರ್ಬೇಕು, ಇಂಗ್ಲೀಷ್ ಹೇಳ್ಬೇಕು.